ಇಂದು mahalayamavase, ಪಾರ್ಶ್ವ ಸೂರ್ಯಗ್ರಹಣ. ಇಂತಹ ಸುದಿನ ಸಾವಿರ ವರ್ಷಕ್ಕೊಮ್ಮೆ ಬರುತ್ತದೆ ಎಂಬ ನಂಬಿಕೆ ಇದೆ. Udupi ಯ Malpe Vadabhandeshwara ಕಡಲ ತೀರದಲ್ಲಿ ಪಿಂಡ ಪ್ರದಾನ, ತಿಲತರ್ಪಣ, ಸಮುದ್ರ ಸ್ನಾನವನ್ನ ಸಾವಿರಾರು ಭಕ್ತರು ನೆರವೇರಿಸಿದರು. ಸಾವಿರಾರು ಸಂಖ್ಯೆಯಲ್ಲಿ ಜನರು ಪಿತೃಗಳಿಗೆ ತರ್ಪಣವನ್ನ ನೀಡಿದರು. ನದಿಗಳೆಲ್ಲದರ ಸಂಗಮ ಸಮುದ್ರದಲ್ಲಿ ಪುಣ್ಯ ಸ್ನಾನ ಮಾಡಿ ಅಗಲಿದ ಆತ್ಮಗಳಿಗೆ ಶಾಂತಿಯನ್ನ ಕೋರಿದ್ರು. ಈ ಬಾರಿ ಹೊರ ಜಿಲ್ಲೆಯ ಹೆಚ್ಚಿನ ಭಕ್ತರು ಈ ಧಾರ್ಮಿಕ ವಿಧಿಗಳಲ್ಲಿ ಪಾಲ್ಗೊಂಡರು.
ಎಲ್ಲ ಇದು ಮಾಡಿದ ನದಿಗಳಲ್ಲಿ ನದಿಗಳು ಇಲ್ಲಿ ಬಂದು ಸೇರ್ತಿವೆ. ಸಮುದ್ರದಲ್ಲಿ ಮಾಡಿದ ಸಮುದ್ರ ಸ್ನಾನ ಮಾಡಿ ಸಮುದ್ರದಲ್ಲಿ ನಾವು ತರ್ಪಣ ಮಾಡಿದ್ದು ಎಲ್ಲ ನದಿಗಳಲ್ಲಿ ಮಾಡಿದ ಹಾಗೆ. ಆದ್ದರಿಂದ ಹೆಚ್ಚು ಮಂದಿ ಇದು ಗೊತ್ತಿಲ್ಲ. ಈಗ ನಮ್ಮ ಬರೇ ಬೇರೆ ನೀವು ಹೇಳಿದಾಗೆ ಬೇರೆ ಜಿಲ್ಲೆಯವರಿಂದ ಬಂದು ಇಲ್ಲಿ ತರ್ಪಣ ಕೊಡ್ತಾ ಇದ್ದಾರೆ. ಮಹಾಲಯ ಕೆಲವರು ಶ್ರಾದ್ದ ಸಹ ಮಾಡ್ತಾರೆ ಇಲ್ಲಿ. ಇದೊಂದು ಒಳ್ಳೆಯ ಕರ್ಮ, ಅಂದರೆ ಪಿತೃ ಇದು ಮಾಡೋದು ಅವರವರ ಜನ್ಮದಲ್ಲಿ ಒಂದು ಒಳ್ಳೆಯ ಸುಕೃತ, ಅದು ಒಳ್ಳೆಯ ಸುದಿನ ಇವತ್ತು. ಆ್ಯಕ್ಚುಲಿ ಮಹಾಲಯ ಅಮಾವಾಸ್ಯೆ ಅಂತ ಹೇಳಿದರೆ ಅತ್ಯಂತ ಒಂದು ಪುಣ್ಯಪ್ರದ ದಿನ.